ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸಮಾನಾರ್ಥಕ ಪದಗಳನ್ನು ನೆನಪಿಡುವುದು ಹೇಗೆ ಭಾಗ 2. ಭಾಗ 1 ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಕೂಡ ನೀವು ನೋಡ್ಬೋದು. ಬನ್ನಿ ಹಾಗಾದರೆ ಮೊದಲನೇ ಒಂದು ಶಬ್ದ ಯಾವುದು ಅಂತ ಹೇಳಿ ನೋಡೋಣ. ಮೊದಲನೇ ಶಬ್ದ ಕಲಕಂಠ ಅಂದರೆ ಏನು? ಆಪ್ಷನ್ಸ್ಗಳು ನವಿಲು ಇದೆ, ಕೋಗಿಲೆ ಇದೆ, ಆಮೆ ಇದೆ, ಕಾಗಿದೆ. ಇವು ಎಲ್ಲವೂ ಕೂಡ ನೋಡಿದ್ರೆ ಕನ್ಫ್ಯೂಷನ್ ಆಗುತ್ತೆ. ಇದನ್ನು ಪರ್ಫೆಕ್ಟ್ ಆಗಬೇಕು ಅಂದರೆ ಏನು ಮಾಡ್ಬೋದು? ಕಲಕಂಠ ಅಂದರೆ ಕೋಗಿಲೆ. ಇದನ್ನು ಯಾವ ರೀತಿಯಾಗಿ ನೆನಪಲ್ಲಿ ಇಟ್ಕೊಳ್ಬೇಕು ಅಂದರೆ ಇದನ್ನು ನೀವು ಒಂದು ವಾಕ್ಯ ಮಾಡಿ. ಕಲಕಂಠದ ಧ್ವನಿ ಕೇಳಲು ಇಂಪಾಗಿರುತ್ತದೆ, ಕೋಗಿಲೆಯ ಧ್ವನಿ ಕೇಳಲು ಇಂಪಾಗಿರುತ್ತದೆ ಅನ್ನೋ ಬದಲಿ ಕಲಕಂಠದ ಧ್ವನಿ ಕೇಳಲು ಇಂಪಾಗಿರುತ್ತದೆ. ನೀವು ಮನಸ್ಸಿನಲ್ಲಿ ಒಂದು ವಾಕ್ಯ ಮಾಡ್ಕೊಳ್ಳಿ ಅಥವಾ ಒಂದು ಪೇಪರ್ನಲ್ಲಿ ನೋಟ್ ಮಾಡಿಕೊಳ್ಳಿ. ನೋಟ್ ಮಾಡಿಕೊಂಡು ಅದನ್ನು ನೀವು 3-4 ಬಾರಿ ರಿಪೀಟ್ ಮಾಡಿ ಆ ಒಂದು ಶಬ್ದ ನಿಮಗೆ ನೆನಪಿನಲ್ಲಿ ಉಳಿಯುತ್ತೆ. ಮುಂದಿನ ಪ್ರಶ್ನೆ, ಕಳವೆ ಅಂದರೆ ಏನು? ಇದರೊಂದು ಸರಿಯಾದಂಥ ಉತ್ತರ ಕಳವೆ ಅಂದರೆ ಭತ್ತ. ಇದನ್ನು ನೀವು ಯಾವ ರೀತಿಯಾಗಿ ಒಂದು ವಾಕ್ಯ ಮಾಡ್ಬೋದು ಅಂದರೆ, ಕಳವೆ ಬೆಳೆಯಲು ಬಹಳಷ್ಟು ನೀರು ಬೇಕು. ಭತ್ತವನ್ನ ಬೆಳಿಬೇಕಾದ್ರೆ ನೀರನ್ನ ಕೆಳಗೆ ನಿಲ್ಲಿಸಬೇಕಾಗುತ್ತೆ. ಅದಕ್ಕೋಸ್ಕರ ನೀರು ಬಹಳಷ್ಟು ಹತ್ತುತ್ತೆ ಈ ಭತ್ತ ಬೆಳಿಬೇಕಾದ್ರೆ. ಕಳವೆ ಬೆಳೆಯಲು ಬಹಳಷ್ಟು ನೀರು ಬೇಕು, ಭತ್ತ ಬೆಳೆಯಲು ಬಹಳಷ್ಟು ನೀರು ಬೇಕು. ಈ ತರ ನೀವು ಒಂದು 3-4 ಬಾರಿ ಒಂದು ವಾಕ್ಯವನ್ನು ನೀವು ರಿಪೀಟ್ ಮಾಡಿ ಒಂದು ಕಡೆ ಬರ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಶಬ್ದವನ್ನು ಕೂಡ ನೀವು ನೆನಪಿನಲ್ಲಿಟ್ಕೊಳ್ತೀರಾ. ಕಿತ್ತಡಿ ಅಂದ್ರೆ ಏನು? ಇದರ ಒಂದು ಸರಿಯಾದಂಥ ಉತ್ತರ ಕಿತ್ತಡಿ ಅಂದ್ರೆ ಋಷಿಗೆ ನಾವು ಕಿತ್ತಡಿ ಅಂತ ಹೇಳಿ ಕರೀತಾರೆ. ಕಿತ್ತಡಿ ತಪಸ್ಸನ್ನ ಮಾಡಿ ವಿಶಿಷ್ಟ ಶಕ್ತಿಯನ್ನ ಸಂಪಾದಿಸಿರುತ್ತಾರೆ. ಕಿತ್ತಡಿ ಅಂದ್ರೆ ಋಷಿ, ಋಷಿ ತಪಸ್ಸನ್ನ ಮಾಡಿ ವಿಶಿಷ್ಟ ಶಕ್ತಿಯನ್ನ ಸಂಪಾದಿಸಿರುತ್ತಾರೆ. ಈ ರೀತಿಯಾಗಿ ನೀವು ವಾಕ್ಯವನ್ನು ಮಾಡಿಕೊಳ್ಬೋದು. ಕೆಳವ ಆಪ್ಷನ್ಸ್ಗಳಿವೆ ವೃದ್ಧ, ಯೌವನ, ತುವಕ, ಬಾಲಕ. ಇದರ ಸರಿಯಾದಂಥ ಉತ್ತರ ವೃದ್ಧ ಅಥವಾ ವಯಸ್ಸಾದವರಿಗೆ ಕೆಳವ ಅಂತ ಕರೀತಾರೆ ಸ್ನೇಹಿತರೆ. ಇದನ್ನು ನೀವು ಯಾವ ರೀತಿಯಾಗಿ ವಾಕ್ಯ ಮಾಡ್ಬೋದು ಅಂದ್ರೆ, ಕೆಲವರು ಜೀವನದ ಅನುಭವಗಳನ್ನು ಹೊಂದಿರುತ್ತಾರೆ. ಅಂದ್ರೆ ವಯಸ್ಸಾದವರು, ವೃದ್ಧರು ಜೀವನದ ಅನುಭವಗಳು ಬಹಳಷ್ಟು ಅವರಲ್ಲಿ ಎಲ್ಲ ರೀತಿಯ ಅನುಭವಗಳು ಕೂಡ ಇರುತ್ತವೆ ಅನ್ನುವಂಥ ಒಂದು ಈ ವಾಕ್ಯ. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೋದು, ರಿಪೀಟ್ ಮಾಡ್ಬೋದು. ಇನ್ನೊಂದು ಏನು ವಿಶೇಷತೆ ಅಂದ್ರೆ, ಈ ಶಬ್ದ ಇದನ್ನು ನೀವು ಈ ವಾಕ್ಯವನ್ನು ನೀವು ಬರ್ಕೊಂಡು ಒಂದು 3-4 ಸಲ ರಿಪೀಟ್ ಮಾಡಿದ್ರೆ ಇದು ಶಬ್ದ ನೀವು ನೆನಪೇ ಆರೋದಿಲ್ಲ ಸ್ನೇಹಿತರೆ. ಇನ್ನೊಂದು ಶಬ್ದ ಇದೆ ಕ್ಷಮಾಧರೆ ಅಂದ್ರೆ ಏನು? ಬೆಟ್ಟ, ಭೂಮಿ, ನೀರು, ಆಕಾಶ. ಇದರ ಒಂದು ಸರಿಯಾದಂಥ ಉತ್ತರ ಬೆಟ್ಟ. ಇದನ್ನ ಯಾವ ರೀತಿಯಾಗಿ ನೆನಪಲ್ಲಿ ಇಟ್ಕೋಬಹುದು ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಹಲವಾರು ಎತ್ತರದ ಕ್ಷಮಾಧರೆಗಳಿವೆ. ಕ್ಷಮಾಧರೆಗಳಿವೆ ಅಂದ್ರೆ ಬೆಟ್ಟಗಳಿವೆ. ಕರ್ನಾಟಕದ ಅತಿ ಎತ್ತರವಾದಂತಹ ಬೆಟ್ಟ ಯಾವುದು ಅಂದ್ರೆ ಮುಳ್ಳಯ್ಯನಗಿರಿ. ಅದನ್ನು ನೀವು ಹೋಲಿಕೆ ಮಾಡಿಕೊಂಡು ನೆನಪಿನಲ್ಲಿ ಇಟ್ಕೊಳ್ಬೋದು. ಈ ವಾಕ್ಯವನ್ನು ನೀವು ಬರೆದಿಟ್ಕೊಳ್ಬೋದು ಅಥವಾ ನಿಮ್ಮದೇ ಆದಂಥ ಒಂದು ಸ್ವಂತ ವಾಕ್ಯವನ್ನು ಕೂಡ ನೀವು ಮಾಡ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ನಾನು 5 ಶಬ್ದಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಅವುಗಳನ್ನು ಯಾವ ರೀತಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತೇಳಿ ಆ ಒಂದು ಉಪಾಯ ನಿಮಗೆ ಕಷ್ಟ ಅನ್ಸಿದ್ರೆ ಈ ಒಂದು ಇದನ್ನು ನೋಡಿ, ಈ ಟ್ರಿಕ್ ನೋಡಿ. ಕಲಕಂಠ, ಕಳವ, ಕಳವೆ, ಕಿತ್ತಡಿ, ಕ್ಷ್ಮಾದರೆ. ಇಲ್ಲಿ ಒಂದು ಕಥೆ ಇದೆ. ಒಂದು ಕ್ಷ್ಮಾದರೆಯ ಮೇಲೆ ಒಬ್ಬ ಕಿತ್ತಡಿ ತಪಸ್ಸು ಮಾಡುತ್ತಿದ್ದರು. ಅಲ್ಲಿಗೆ ಒಬ್ಬ ಕಳವ ಬಂದು ಅಲ್ಲದು ಒಂದು ಚೀಲದಲ್ಲಿ ಕಳವೆಯನ್ನು ತುಂಬಿಕೊಂಡು ಅದೇ ಕ್ಷ್ಮಾದರೆ ಮೇಲೆ ಹೊರಟಿದ್ದರು. ಕಿತ್ತಡಿಯ ಆಶ್ರಮದಲ್ಲಿ ಒಂದು ಕಲಕಂಠ ಇತ್ತು. ಅದು ತನ್ನ ಇಂಪಾದ ಧ್ವನಿಯಿಂದ ಆ ಕಳವನನ್ನು ವಿಶ್ರಾಂತಿಗೆ ಕರೆಯುತ್ತಿತ್ತು. ಇಲ್ಲಿ ಏನು 5 ಶಬ್ದಗಳ ಬದಲಿಗೆ ನೀವು ಏನು ಮಾಡ್ಬೋದು ಅಂದ್ರೆ, ಇಲ್ಲಿ ನೀವೇನು ಕರಿತಿರ್ತಿರಲ್ಲ ನಿತ್ಯ ಜೀವನದಲ್ಲಿ ಅವುಗಳನ್ನು ಕೂಡ ಇಲ್ಲಿ ಹಾಕ್ಬೋದು. ಒಂದು ಬೆಟ್ಟದ ಮೇಲೆ ಒಬ್ಬ ಋಷಿ ತಪಸ್ಸು ಮಾಡುತ್ತಿದ್ದರು. ಅಲ್ಲಿಗೆ ಒಬ್ಬ ವೃದ್ಧ ಒಂದು ಚೀಲದಲ್ಲಿ ಭತ್ತವನ್ನು ತುಂಬಿಕೊಂಡು ಅದೇ ಬೆಟ್ಟದ ಮೇಲೆ ಹೊರಟಿದ್ದರು. ಋಷಿಯ ಆಶ್ರಮದಲ್ಲಿ ಒಂದು ಕೋಗಿಲೆ ಇತ್ತು. ಅದು ತನ್ನ ಇಂಪಾದ ಧ್ವನಿಯಿಂದ ಆ ವೃದ್ಧನನ್ನು ವಿಶ್ರಾಂತಿಗೆ ಕರೆಯುತ್ತಿತ್ತು. ಸ್ನೇಹಿತರೆ, ಈ ರೀತಿಯಾಗಿ ನೀವು ಈ ಪದಗಳನ್ನು ನೆನಪಿನಲ್ಲಿ ಇಟ್ಕೊಳ್ಬಹುದು. ಸ್ನೇಹಿತರೆ, ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೆ ಮುಂದಿನ ಒಂದು ವಿಡಿಯೋದೊಂದಿಗೆ ಭೇಟಿ ಆಗ್ತಾನೆ. ಅಲ್ಲಿಯವರೆಗೂ ಧನ್ಯವಾದಗಳು.